Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. Kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಕೂಡ ಸತ್ಯವಾಗಿರ್ತವೆ, ನಿಖರವಾಗಿರ್ತವೆ ಹಾಗೂ ವಸ್ತುನಿಷ್ಠವಾಗಿರ್ತವೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈಗ ನಾನು ನನ್ನ ಇಲ್ಲಿಯವರೆಗೆ ಬಂದಿರತಕ್ಕಂಥ 411 ಸಂಚಿಕೆಗಳು ಕೂಡ ಅತಿ ಸತ್ಯಕ್ಕೆ ಸಮೀಪನೇ ಇರತಕ್ಕಂಥ ಸಂಚಿಕೆಗಳು ಹಾಗೂ ಸತ್ಯವಾದ ಸಂಚಿಕೆಗಳು ಅಂತಲೇ ನಾನು ಭಾವಿಸ್ತೀನಿ. ಅದು ಅಷ್ಟೇ ಸತ್ಯವೂ ಕೂಡ. ಹೀಗಿರುವಾಗ ಇವತ್ತು ಬರ್ತಿರ್ತಕ್ಕಂಥ ಈ ಎಪಿಸೋಡು ಅತಿ ನಿಖರವಾದಂಥ, ವಸ್ತುನಿಷ್ಠವಾದಂಥ ಹಾಗೂ ನಾವು ಅನುಭವಿಸಲು ಸಜ್ಜಾಗಿರ್ತಕ್ಕಂಥ ಒಂದು ಸಂಚಿಕೆ ಅಂತಲೇ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಪ್ರತಿ ವರ್ಷ ಬೆಳಗಾವಿಯಲ್ಲಿ ನಡೀತಿರ್ತಕ್ಕಂಥ ಚಳಿಗಾಲದ ಅಧಿವೇಶನ ಯಾವ ರೀತಿ ಪ್ರತಿ ಸಲವೂ ಕೂಡ ಚಳಿಗಾಲದಲ್ಲಿ ಬರುತ್ತದೆಯೋ ಅದೇ ರೀತಿಯಾಗಿ ನಮಗೆ ಪ್ರತಿ ವರ್ಷ ಚಳಿಗಾಲದಲ್ಲಿ ಒಂದು ಅನಿಷ್ಟ ಕಾಡ್ತಾ ಇದೆ, ಕಾಡ್ತಾ ಬರ್ತಾ ಇದೆ ಅನ್ನುವಂಥ ಒಂದು ಪ್ರಸಂಗವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. Kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. Kannadiga channel YTಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನು, ಭಾವನೆಗಳನ್ನು ಕನ್ನಡಿಗ ಚಾನಲ್ ಜೊತೆಗೆ ಹಂಚಿಕೊಳ್ತೀರಾ ಅನ್ನುವಂಥ ಒಂದು ಕಳಕಳಿಯ ಮನವಿಯೊಂದಿಗೆ ಇವತ್ತಿನ ಈ ಸಂಚಿಕೆಯನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ಇವತ್ತಿನ ಸಂಚಿಕೆ ಅತಿ ಸಮೀಪವಾದಂಥ, ನಾವೆಲ್ಲರೂ ಕೂಡ ಅನುಭವಿಸ್ತಿರ್ತಕ್ಕಂಥ, ಅನುಭವಿಸಲು ಸಜ್ಜಾಗಿರ್ತಕ್ಕಂಥ ಒಂದು ಸಂಚಿಕೆ ಅಂತಲೇ ನಾನು ಈ ಒಂದು ಸಂದರ್ಭದಲ್ಲಿ ನನ್ನ ವಿಚಾರಧಾರೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಈಗ ನಾವು ಬಿಟ್ಟೆನು ಬಿಡದೆಂಬೆನೆನ್ನುವಂಥ ಒಂದು ನಾಣ್ಣುಡಿಯಂತೆ ಪ್ರತಿ ವರ್ಷವೂ ಕೂಡ ನಾವು ಈ ಒಂದು ಕಾಯಿಲೆಗೆ ತುತ್ತಾಗ್ತಾನೆ ಬರ್ತಾ ಇದ್ದೇವೆ. ಯಾಕಂದ್ರೆ ಲಾಕ್ಡೌನ್ಗಳಾಗಿ ಇಡೀ ಪ್ರಪಂಚದಾದ್ಯಂತ ತನ್ನ ಕರಾಳ ಛಾಯೆಯನ್ನು ಬೀರಿ ಲಕ್ಷಾಂತರ, ಅದು ಲಕ್ಷಾಂತರ ಅಂತ ಹೇಳ್ತಾರೆ, ಕೋಟ್ಯಾಂತರ ಜನರ ಪ್ರಾಣವನ್ನು ತೆಗೆದಿರ್ತಕ್ಕಂಥ ಈ ಒಂದು ಮಹಾಮಾರಿ ಈಗ ಮತ್ತೆ ಭಾರತಕ್ಕೆ ವಕ್ಕರಿಸಿದೆ ಅಂತಲೇ ಹೇಳ್ಬೋದು. ಅದು ಕರಾವಳಿಯ ಪ್ರದೇಶಗಳಿಂದ ನಮ್ಮ ನಾಡಿಗೆ, ಅಂದರೆ ಬೆಂಗಳೂರಿಗೆ, ಕರಾವಳಿ ಪ್ರದೇಶದ ಭಾಗಗಳಿಗೆ ತನ್ನ ಬಾಹುಬಂಧವನ್ನು ಚಾಚಿ ನಮ್ಮೆಲ್ಲರಿಗೂ ಕೂಡ ಕಂಟಕವಾಗಿ ಪರಿಣಮಿಸಿದೇನೆ ಅಂತಲೇ ನಾನು ಇವತ್ತು ಸಹ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಈ ಮಹಾಮಾರಿ ಇವಳು ಅಂತಿಂಥ ಮಹಾಮಾರಿ ಅಲ್ಲ, ದುರ್ಗಮ್ಮನ ತಂಗಿ ಇವಳು, ದುರ್ಗಮ್ಮನ ತಂಗಿ. ಈ ದುರ್ಗಮ್ಮನ ತಂಗಿಯಿಂದ ನಾವು ಪಾರಾಗಬೇಕಾದ್ರೆ ಪ್ರಿವೆನ್ಷನ್ ಬೆಟರ್ ದೆನ್ ಕ್ಯೂರ್ ಅಂತಾರಲ್ಲ, ಆ ರೀತಿ ನಾವು ನಮ್ಮ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಯಾಕಂದರೆ ಸರ್ಕಾರಗಳು ಈಗಾಗಲೇ ಸಾಕಷ್ಟು ಪರಿಣಾಮಕಾರಿಯಾದಂಥ ಕ್ರಮಗಳನ್ನು ಕೈಗೊಂಡು ಜನರ ಪ್ರಾಣಹಾನಿಯನ್ನು ತಪ್ಪಿಸಲಿಕ್ಕಾಗಿ ಶ್ರಮ ಪಟ್ಟು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸರ್ಕಾರದ ಜೊತೆಗೆ ಕೈ ಜೋಡಿಸಿ ನಮ್ಮ ನಮ್ಮ ಜೀವಗಳನ್ನು ಉಳಿಸಿಕೊಳ್ಳಲಿಕ್ಕೋಸ್ಕರ ನಾವು ತೆಗೆದುಕೊಳ್ಳತಕ್ಕಂಥ ಈ ಒಂದು ಮುಂಜಾಗ್ರತೆ ಕ್ರಮಗಳು ಅತಿ ಸೂಕ್ತವಾಗಿರ್ತವೆ ಮತ್ತು ಅತಿ ಅವಶ್ಯಕವಾಗಿರ್ತವೆ ಅನ್ನುವುದನ್ನು ನಾವೆಲ್ಲರೂ ಅರಿತುಕೊಳ್ಬೇಕು.
ಈಗ ಬಂದಿರತಕ್ಕಂಥ ಈ ಕೊರೋನಾ ರೂಪಾಂತರ ತಳಿ, ಇದು ಎಷ್ಟು ರೂಪಾಂತರ ಹೊಂದುತ್ತೈತಿ ದೇವರಿಗೇ ಗೊತ್ತು. ಯಾಕಂದರೆ ಪ್ರತಿ ವರ್ಷವೂ ಕೂಡ ಚಳಿಗಾಲದಲ್ಲಿಯೇ ಬರ್ತಾ ಇದೆ. ಈ ಚಳಿಗಾಲದಲ್ಲಿ ಬರ್ತಿರ್ತಕ್ಕಂಥ ಈ ಕೊರೋನಾ ಪ್ರತಿಯೊಬ್ಬರಿಗೂ ಕೂಡ, ಅಬಾಲ ವೃದ್ಧರಿಗೂ ಕೂಡ ಇದು ತನ್ನ ಕರಾಳ ಹಸ್ತವನ್ನು ಚಾಚಿ ನಮ್ಮೆಲ್ಲರ ಪ್ರಾಣವನ್ನು ಕೂಡ ಹಿಂಡ್ತಾ ಇದೆ. ಯಾಕಂದರೆ ಚಳಿಗಾಲದಲ್ಲಿ ಶೀತ, ನೆಗಡಿ, ಕೆಮ್ಮು, ಜ್ವರ, ಮೈಕೈ ನೋವು, ಹೀಗೆ ಹಲವಾರು ಥರದ ರೋಗಗಳು ಬರುವುದು ವಾಡಿಕೆ. ಈಗ ಆ ರೋಗಗಳು ನಮ್ಮಲ್ಲಿ ಕಾಣಿಸಿಕೊಂಡರೆ ನಾವು ಆಸ್ಪತ್ರೆಗೆ ಹೋದರೆ ನಮ್ಮನ್ನು ಅಲ್ಲಿ ಟೆಸ್ಟ್ ಮಾಡಿದರೆ ಖಂಡಿತವಾಗಿಯೂ ಪಾಸಿಟಿವ್ ಬರ್ತೈತಿ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾಕಂದರೆ ಎಲ್ಲ ಕಡೆಗಳ ಆಸ್ಪತ್ರೆಗಳಲ್ಲಿಯೂ ಕೂಡ ಸರ್ಕಾರ ಈಗ ಒಂದು ಚಿಕಿತ್ಸಾ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದೆ, ಮಾಡಿದೆ ಅಂತಲೇ ಭಾವಿಸ್ಬೋದು. ಇನ್ನೇನು ಮುಂದಿನ 1ನೇ ತಾರೀಕು ಅಂದರೆ 2024 ಜನವರಿ 1ರಿಂದ ಈ ಕೊರೋನಾ ಮಾಯೆಯಿಂದ ನಾವು ತಪ್ಪಿಸಿಕೊಳ್ಳಲಿಕ್ಕೆ ಹಲವಾರು ದಿಟ್ಟವಾದಂಥ ಕ್ರಮಗಳನ್ನು ಕೈಗೊಂಡು ಸಾರ್ವತ್ರಿಕವಾಗಿ ಅವುಗಳನ್ನು ಅನುಷ್ಠಾನಕ್ಕೆ ತರುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವೇ ಆಗಿರಲಿ, ಕೇಂದ್ರ ಸರ್ಕಾರವೇ ಆಗಿರಲಿ, ತನ್ನ ಒಂದು ಕರ್ತವ್ಯವನ್ನು ನಿಭಾಯಿಸ್ತಾ ಇದೆ. ಆ ಒಂದು ಸರ್ಕಾರಗಳ ಕರ್ತವ್ಯಕ್ಕೆ ನಾವು ಕೂಡ ನಮ್ಮ ಕೈಲಾದಷ್ಟು ನಾವು ಅದರ ಜೊತೆಗೆ ಕೈ ಜೋಡಿಸೋಣ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸರ್ಕಾರದ ಜೊತೆಗೆ ನಿಲ್ಲೋಣ. ಸಾರ್ವಜನಿಕರಿಗೆ, ಮಕ್ಕಳಿಗೆ, ವೃದ್ಧರಿಗೆ, ಅದು ಯುವಕ ಯುವತಿಯರಿಗೂ ಕೂಡ ನಾವು ಈ ಒಂದು ಕಾಯಿಲೆಯ ಬಗ್ಗೆ ತಿಳಿಸಿ ಹೇಳೋಣ. ಇದನ್ನು ಅವೇರ್ನೆಸ್ ಮಾಡಿದರೆ ಈ ಅವೇರ್ನೆಸ್ ಕಾರ್ಯಕ್ರಮ ಸಾರ್ವತ್ರಿಕವಾಗಿರಬೇಕು. ಸರ್ಕಾರ ಕೋಟ್ಯಾಂತರ ರೂಪಾಯಿಗಳನ್ನು ವ್ಯಯ ಮಾಡಿ ಈ ಒಂದು ಅವೇರ್ನೆಸ್ಸನ್ನು ಪ್ರಾರಂಭ ಮಾಡಿದೆ. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮನೆಯಲ್ಲಿ ನಾವೇ ಈ ಒಂದು ಪ್ರಿವೆನ್ಷನ್ ಬೆಟರ್ ದೆನ್ ಕ್ಯೂರ್ ಅಂತಲ್ಲ, ಅದನ್ನು ನಾವು ನಮ್ಮಲ್ಲಿ ಅಳವಡಿಸಿಕೊಂಡು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡು ಈ ಒಂದು ಹೆಮ್ಮಾರಿಯಿಂದ ತಪ್ಪಿಸಿಕೊಳ್ಳಲಿಕ್ಕೆ ಪ್ರತಿಯೊಬ್ಬರೂ ಕೂಡ ನಾವು ಕಂಕಣಬದ್ಧರಾಗಿ ಈ ಸಂದರ್ಭದಲ್ಲಿ ನಿಲ್ಲೋಣ ಅನ್ನುವಂಥ ಮಾತನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇದು ಅಂತಿಂಥ ಮಹಾಮಾರಿ ಅಲ್ಲ. ಈಗ ಬಂದಿರತಕ್ಕಂಥ ಭಾರತಕ್ಕೆ ವಕ್ಕರಿಸಿರ್ತಕ್ಕಂಥ ಈ ಕೊರೋನಾ ರೂಪಾಂತರ ತಳಿ ಅತಿ ಶೀಘ್ರವಾಗಿ ಹರಡುವಂಥ ತಳಿ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಎಷ್ಟೋ ಜನ ವೈದ್ಯರೇ ಈ ತಳಿಯ ಬಗ್ಗೆ ಎಷ್ಟೋ ಎಷ್ಟೋ ಪರಿಣಾಮಕಾರಿಯಾದಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ತಳಿಯಿಂದ, ಕೊರೋನಾ ತಳಿಯಿಂದ ನಾವು ಪಾರಾಗಬೇಕಾದ್ರೆ ನಾವು ಯಾವತ್ತೂ ಕೂಡ ನಮ್ಮ ಒಂದು ನಿರ್ಲಕ್ಷ್ಯವನ್ನು ತೋರಬಾರ್ದು. ಈ ನಿರ್ಲಕ್ಷ್ಯ ತೋರಿದರೆ ಮುಂದೆ ನಮಗೆ ಅದು ಪ್ರಾಣಾಪಾಯಕ್ಕೆ ಕಂಟಕವಾಗುವಂಥ ಎಲ್ಲ ಲಕ್ಷಣಗಳು ಇವೆ ಅನ್ನುವಂಥ ಮಾತನ್ನು ತಜ್ಞ ವೈದ್ಯರು ಕೂಡ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ, ಹೇಳ್ತಾ ಇದ್ದಾರೆ. ಆ ಒಂದು ತಜ್ಞ ವೈದ್ಯರ ಮಾತುಗಳನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ತಿರಸ್ಕರಿಸದೆ ಅವುಗಳನ್ನು ಪುರಸ್ಕರಿಸಿ ನಾವು ಈ ನಿಟ್ಟಿನಲ್ಲಿ ನಮ್ಮ ಒಂದು ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಸಾರ್ವಜನಿಕವಾಗಿ ಹೋಗಬೇಕಾದ್ರೆ ಅತಿ ಅವಶ್ಯಕವಾಗಿ ಹೋಗಬೇಕಾದಂಥ ಪರಿಸ್ಥಿತಿ ಬಂದರೆ ಹೋಗೋಣ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಅಂಥ ಸ್ಥಳಗಳಿಗೆ ಹೋಗದೆ ಈ ಒಂದು ಕೊರೋನಾ ಸಮಯದಲ್ಲಿ ಅಂತರವನ್ನು ಕಾಪಾಡಿಕೊಳ್ಳೋಣ. ಜೊತೆಗೆ ಎಲ್ಲರೂ ಕೂಡ ಸಾಧ್ಯವಾದಷ್ಟು ಪ್ರತಿಯೊಬ್ಬರು ಕೂಡ ಮಕ್ಕಳಾದಿಯಾಗಿ ವೃದ್ಧರವರೆಗೂ ಕೂಡ ಮಾಸ್ಕ್ಗಳನ್ನು ಧರಿಸೋಣ, ಕೈ ತೊಳೆದುಕೊಳ್ಳೋಣ. ಜೊತೆಗೆ ಈ ಒಂದು ಕೊರೋನಾ ಮಹಾಮಾರಿಯ ಒಂದು ಪರಿಣಾಮಕಾರಿಯಾದಂಥ ಒಂದು ಪ್ರತಾಪಕ್ಕೆ ನಾವೆಲ್ಲರೂ ಕೂಡ ಸೆಡ್ಡು ಹೊಡೆದು ಈ ಒಂದು ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗೋಣ. ಹೀಗಾದಾಗ ಮಾತ್ರ ಈ ಕೊರೋನಾವನ್ನು ನಾವು ಓಡಿಸಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಕೂಡ ನಾವು ಅರಿತುಕೊಳ್ಬೇಕು. ಯಾಕಂದರೆ ಇದು ಪ್ರತಿ ವರ್ಷವೂ ಕೂಡ ಬರ್ತಿರ್ತಕ್ಕಂಥ ಒಂದು ಪರಿಸ್ಥಿತಿ. ಇದಕ್ಕೆ ನಾವು ಒಗ್ಗಿಕೊಳ್ಳಲೇಬೇಕು. ಮೊದಲಿನ ಕಾಲದಲ್ಲಿ ದುರ್ಗವ್ವನ ಬ್ಯಾನಿ ಹಾಗೂ ಇನ್ನೂ ಹಲವಾರು ರೋಗ ರುಜಿನಗಳು ಬಂದು ಇಡೀ ಊರಿಗೆ ಊರೇ ಸಾಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಯಾಕಂದ್ರೆ ಆಗಿನ ಸಂದರ್ಭದಲ್ಲಿ ಔಷಧೋಪಚಾರಗಳು ಅಷ್ಟಾಗಿ ಇರಲಿಲ್ಲ ಹಾಗೂ ವಾಹನ ಸಂಚಾರಕ್ಕೆ ಅಷ್ಟೊಂದು ಪ್ರಾಮುಖ್ಯತೆಯೂ ಇರಲಿಲ್ಲ. ಹೀಗಿದ್ದಾಗ ಯಾವತ್ತೂ ಕೂಡ ನಾವು ಅದನ್ನು ನೆನಪಿಸಿಕೊಂಡು ಈಗಿನ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಸಮಯದಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಕರ್ತವ್ಯಗಳನ್ನು ಚಾಚು ತಪ್ಪದೆ ಪಾಲಿಸಿ ನಮ್ಮ ಸಮಾಜಕ್ಕೆ, ನಮ್ಮ ಮನೆತನಕ್ಕೆ, ನಮ್ಮ ಸರ್ಕಾರಕ್ಕೆ ನಾವು ಯಾವಾಗಲೂ ಕೂಡ ನಿಷ್ಠರಾಗಿರೋಣ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ತಿಳುವಳಿಕೆಯುಳ್ಳವರೇ. ನಾವು ಯಾವತ್ತೂ ಕೂಡ ತಿಳಿಯದೇ ಇರತಕ್ಕಂಥ ಒಂದು ಕೆಲಸಗಳನ್ನು ಯಾವುದೂ ಮಾಡಬಾರ್ದು. ಪ್ರತಿಯೊಬ್ಬರು ಕೂಡ ಈ ಸಂದರ್ಭದಲ್ಲಿ ಪರಿಣಾಮಕಾರಿಯಾದಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಈ ಒಂದು ಕೊರೋನಾ ಹೆಮ್ಮಾರಿಯಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳೋಣ. ಈ ಹೆಮ್ಮಾರಿಯು ನಮ್ಮನ್ನು ಬಿಟ್ಟು ಹೋಗುವಂಥ ಪ್ರಸಂಗ ಇಲ್ಲ. ಪ್ರತಿ ವರ್ಷ ಬರ್ತಾ ಇರೋದರಿಂದ ಎಲ್ಲರೂ ಕೂಡ ಆದಷ್ಟು ಪ್ರತಿ ಚಳಿಗಾಲದಲ್ಲಿ ಈ ಒಂದು ಕೊರೋನಾದ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಸುರಕ್ಷಿತವಾಗಿರೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.